ಕೆಂಗಲ್ ಅಯ್ಯನಗುಡಿ ಆಂಜನೇಯ ಕ್ಷೇತ್ರದಲ್ಲಿ ವಿಶ್ವ ಸಂರಕ್ಷಣಾ ಮಹಾಯಜ್ಞ ಅಂತ ಒಂದು ಮಹಾಯಜ್ಞ ನಡೀತಾ ಇದೆ. ದಿನಾಂಕ 15ರಿಂದ 18ನೇ ತಾರೀಕುವರೆಗೂ ಈ ಒಂದು ಮಹಾಯಜ್ಞ ನಡೀತಾ ಇದೆ. ಕೆಂಗಲ್ ಕ್ಷೇತ್ರದಲ್ಲಿ ನಡೀತಿರ್ತಕ್ಕಂತಹ ಯಜ್ಞ ಒಂದು ಸುಯಜ್ಞ. ಯಾಕೆಂದ್ರೆ ದ್ವಾದಶ ಕುಂಡದಲ್ಲಿ ಅಂದ್ರೆ 12 ಹೋಮ ಕುಂಡಗಳಲ್ಲಿ 12 ಶ್ರೀ ವಿಷ್ಣು ದಿವ್ಯ ಮಂತ್ರಗಳಿಂದ 12 ಲಕ್ಷ ಜಪವಾಗಿ ಹೋಮ ಆಗಿರ್ತಕ್ಕಂಥದ್ದು. ಆ ಒಂದು ಯಾಗದಲ್ಲಿ ಪ್ರತಿಯೊಬ್ಬರು ಬಂದು ಪಾಲ್ಗೊಳ್ಳಿ. ನೀವೆಲ್ಲ ಬಂದು ಈ ಒಂದು ಮಂತ್ರೋಚ್ಚಾರವನ್ನ ಕರ್ಣದಲ್ಲಿ ಆನಂದ ಮಾಡಿಕೊಂಡ್ರೆ ಭಗವತ್ ಅನುಗ್ರಹ ಆಗುತ್ತೆ. ಪ್ರಪಂಚಕ್ಕೆ ಒಳ್ಳೇದಾಗ್ಲಿ, ಲೋಕಕ್ಕೆ ಒಳ್ಳೇದಾಗ್ಲಿ. ಈಗ ನಡೀತಿರ್ತಕ್ಕಂತಹ ಒಂದು ಯುದ್ಧದಲ್ಲಿ ನಿರತವಾಗಿರ್ತಕ್ಕಂತಹ ಸೈನಿಕರಿಗೂ ಒಂದು ಬಲ ಸಿಗ್ಲಿ, ನಮ್ಮ ರಾಷ್ಟ್ರಕ್ಕೆ ಜಯ ಸಿಗ್ಲಿ, ಎಲ್ಲರೂ ಚೆನ್ನಾಗಿರ್ಲಿ. ಆಚಾರ್ಯ ಪರಂಪರಾ ಸೇವಾಭಿವರ್ಧಿನಿ ಸಭಾ ಅಂತ ಈ ಒಂದು ಸಭೆಯ ವತಿಯಿಂದ ಪ್ರತಿ ವರ್ಷ ಏನಾದ್ರೂ ಒಂದು ಯಜ್ಞಗಳನ್ನ ಯಾಗಗಳನ್ನ ಮಾಡೋಣ ಅಂತ ಪ್ರಾರಂಭ ಮಾಡಿದ್ವಿ.
ರಕ್ಷಣಾ ಮಹಾಯಜ್ಞಕ್ಕೆ ನಾವು ಈ ರಾಜ್ಯದ ಅನೇಕ ಮಂತ್ರಿಗಳು, ಅನೇಕ ಶಾಸಕರನ್ನೆಲ್ಲ ಕರೆದಿದ್ದೀವಿ. ನಾವು ಮುಖ್ಯವಾಗಿ ಉಪಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್ ಅವರನ್ನು ಕರೆದಿದ್ದೀವಿ. ಉಸ್ತುವಾರಿ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರು, ನಮ್ಮ ಸನ್ಮಾನ್ಯ ಶಾಸಕರಾದಂಥ CP Yogeshwar ಅವರು, SC Balakrishna ಅವರು, ಇಕ್ಬಾಲ್ ಹುಸೇನ್ ಅವರು, DK Suresh ರವರು, HM Revanna ಅವರು, M ಕೃಷ್ಣಪ್ಪನವರು, ಪ್ರಿಯಾಂಕಾ ಕೃಷ್ಣರವರು, HM Ganesh Prasad ರವರು, ರಘುನಂದನ್ ರಾಮಣ್ಣ ಅವರು, ಪ್ರದೀಪ್ ಕೃಷ್ಣಪ್ಪರವರು, HN Ashok ರವರು, MC Ashwath ಅವರು, S Ravi ಅವರು, ಪುಟ್ಟಣ್ಣ ಅವರು, ರಾಜಣ್ಣ ಅವರು, ಮಾನ್ಯ ಕೈಗಾರಿಕಾ ಮಂತ್ರಿಗಳಾದಂಥ ಭಾರತ ಸರ್ಕಾರದ HD Kumaraswamy ಅವರು, ನಮ್ಮ ಸಂಸದರಾದಂಥ ಡಾಕ್ಟರ್ CN Manjunath ಅವರು, ನಮ್ಮ ಮೈಸೂರಿನ ಮಹಾರಾಜರಾದಂಥ ಸಂಸದರಾದ ಯದುವೀರ್ ಅವರು, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ CN Ashwathnarayan ಅವರು, ಸುರೇಶ್ ಕುಮಾರ್ ಅವರು, M ಕೃಷ್ಣಪ್ಪನವರು, ನಿಖಿಲ್ ಕುಮಾರಸ್ವಾಮಿ ಅವರು, TN ಶ್ರೀವತ್ಸರವರು, ಆನಂದ್ ಸಿಂಗ್ ಅವರು, A Manjunath ರವರು, ಬಾಗೇಗೌಡರು, H Basavaraj ಅವರು, ಸೋಮಶೇಖರ್ ರವರು, ಇನ್ನೂ ಅನೇಕ ಗಣ್ಯರನ್ನ ಈ ಸಮಾರಂಭಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಕೆಂಗಲ್ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಮಹತ್ ಕಾರ್ಯ, ಹಿಂದೆಂದೂ ನಡೆದಿರುವಂತಹ ಮಹತ್ ಕಾರ್ಯ ನಡೀತಾ ಇದೆ. ಇದಕ್ಕೆಲ್ಲ ನಮ್ಮ ಸಹಕಾರ ಯಾವ ರೀತಿ ಸಹಕಾರ ಮಾಡಬೇಕು ಅಂತೇಳಿ ಅದನ್ನೆಲ್ಲ ಮಾಡ್ತೀವಿ ಅಂತೇಳಿ ಒಪ್ಕೊಂಡು ಎಲ್ಲ ಗಣ್ಯ ಮಹಾಶಯರು ಆಗಮಿಸ್ತಿದ್ದಾರೆ. ಎಲ್ಲ ದಾನಿಗಳ ಮುಖಾಂತರವೇ ಈ ಕಾರ್ಯಕ್ರಮ ನಡೀತಾ ಇರೋದು. ಸರ್ಕಾರದಿಂದ ಯಾವುದೇ ನಮಗೆ 1 ರೂಪಾಯಿ ಸೌಲಭ್ಯ ಇಲ್ಲ. ಜಾಗವನ್ನು ನಾವು ತಗೊಂಡಿದ್ದೀವಿ. ಉಳಿದದ್ದೆಲ್ಲ ಈ ಕೆಂಗಲ್ ಆಂಜನೇಯ ಸ್ವಾಮಿಯ ಮಹಾಭಕ್ತರ ಅವರು ಕೊಡ್ತಾ ಇರುವಂತಹ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ.
ಸಾಕು.
ಈ 4 ದಿವಸನೂ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಎಲ್ಲ ರೀತಿಯಾದಂಥ ನಾವೇನು ಇಲ್ಲಿಗೆ ಆಗಮಿಸ್ತಾರೆ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಇದೆ. ಯಾವುದೇ ತೊಂದರೆ ಇಲ್ಲದಂತೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ.